ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅಥವಾ ಫಸ್ಟ್ ಟೈಮ್ ನೀವು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರದಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಅದರ ಮೂಲಕ ವಿಡಿಯೋವನ್ನು ನೋಡಿ ನೀವು ಅತಿ ಶೀಘ್ರದಲ್ಲಿ ವಿಷಯವನ್ನು ತಿಳ್ಕೊಳ್ಬೋದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಮಾಡ್ತಾ ಇರುವಂಥದ್ದು ಪಂಡಿತ್ sudarshan bhat. ಮತ್ತೆ ನಾವು ಈಗ ಆಲ್ರೆಡಿ ಹೇಳಿರುವಂಥದ್ದು ಏನಿದೆ, ಈ ಒಂದು ಯುಗಾದಿ ವರ್ಷ ಭವಿಷ್ಯ, ಯುಗಾದಿ ವರ್ಷ ಭವಿಷ್ಯವನ್ನು ಆರಂಭ ಮಾಡ್ತಾ ಇದ್ದೇವೆ ಅಂತೇಳಿ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದೆ. ಈಗ ನಾವು ನೋಡುವಂಥದ್ದು ಮೇಷರಾಶಿಯಿಂದ ಆರಂಭ ಮಾಡ್ತೇವೆ. ಮೇಷರಾಶಿಯಿಂದ ಹನ್ನೆರಡು ರಾಶಿಗಳ ಒಂದು ವಿಡಿಯೋ. ಈಗ ಒಂದು ಮೇಷರಾಶಿಯನ್ನು ನಾವು ವರ್ಷ ಭವಿಷ್ಯನ ನಾವು ನೋಡೋದಾದ್ರೆ, ಮೇಷರಾಶಿಯವರಿಗೆ ಮೊದಲ ಒಂದು ತಿಂಗಳು ಸ್ವಲ್ಪ ಅಂದ್ರೆ ಏನು ಮಾರ್ಚ್ ಮೂವತ್ತರಿಂದ ಮಾರ್ಚ್ ಮೂವತ್ತರಿಂದ ಯುಗಾದಿ ಹಬ್ಬ ಬರುತ್ತೆ. ಆ ಒಂದು ಮೊದಲ ಒಂದು ತಿಂಗಳು ಒಂದು ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಅದಾದ ನಂತರದಲ್ಲಿ ಅದಾದ ನಂತರದಲ್ಲಿ ಆಲ್ರೆಡಿ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಶನಿ ಪರಮಾತ್ಮನು ಮೀನರಾಶಿಗೆ ಹೋಗಿರ್ತಾನೆ, ಕುಂಭರಾಶಿಯಿಂದ ಮೀನರಾಶಿಗೆ ಹೋಗಿರ್ತಾನೆ. ಆಗ ಏನಾಗಿರ್ತದೆ, ಮೇಷರಾಶಿಯವರಿಗೆ ಆಗುವಂತಹದ್ದು ಸಾಡೆ ಸಾತಿ ಆರಂಭ ಆಗುವಂತಹದ್ದು, ಅದು ನಷ್ಟ ಸ್ಥಾನದಲ್ಲಿ, ಅಂದ್ರೆ ಹನ್ನೆರಡನೇ ಮನೆಯಲ್ಲಿ ನಷ್ಟ ಸ್ಥಾನದಲ್ಲಿ ಆರಂಭ ಆಗುವಂಥದ್ದು. ಹಾಗಾಗಿ ನಷ್ಟ ಸ್ಥಾನದಲ್ಲಿ ಅವರಿಗೆ ಒಂದು ಒಳ್ಳೆಯ ಫಲ ಕೊಡದೇ ಇರುವಂತಹದ್ದು ಕಂಡು, ಅಂದ್ರೆ ಒಂದು ತಿಂಗಳು ಮಾತ್ರ ಒಳ್ಳೆಯ ಫಲ, ಅದಾದ ನಂತರದಲ್ಲಿ ಸ್ವಲ್ಪ ಮಿಶ್ರ ಫಲಗಳನ್ನು ಕೊಡುವಂತ ಸಾಧ್ಯತೆಗಳು ಹೆಚ್ಚು ಕಂಡು ಬರ್ತಾ ಇದೆ. ಇದಲ್ಲದೆ ವ್ಯವಹಾರದಲ್ಲಿ ಅವರಿಗೆ ತೊಂದರೆಗಳು ಕಂಡು ಬರುವಂತಹದ್ದು ಇದೆಲ್ಲದು ಕಂಡು ಬರ್ತದೆ. ಇನ್ನು ಕಬ್ಬಿಣ ವ್ಯಾಪಾರಿಗಳಿಗೆ ಕಬ್ಬಿಣ ವ್ಯಾಪಾರಿಗಳಿಗೆ ಮಾತ್ರ ಇಲ್ಲಿ ಸ್ವಲ್ಪ ಉತ್ತಮ ಸಮಯ ಅಂತ ನಾವು ಇಲ್ಲಿ ಹೇಳ್ಬೋದು. ಈ ಒಂದು ವರ್ಷ ಮೇಷರಾಶಿಯಲ್ಲಿ ಕಬ್ಬಿಣ ವ್ಯಾಪಾರ ಮಾಡುವಂಥವ್ರಿಗೆ ಒಂದು ಒಳ್ಳೆಯ ಸಮಯ ಅಂತ ನಾವು ಹೇಳ್ಬೋದು. ಇನ್ನು ಅಕ್ಟೋಬರ್ ಹಾಗೂ ನವೆಂಬರ್ ಸಮಯದಲ್ಲಿ ನಿಮ್ಗೆ ಇಲ್ಲಿ ಆಗುವಂಥದ್ದು ಗುರು ಒಂದು ಉತ್ತಮ ಸ್ಥಾನದಲ್ಲಿರುವಂತಹದ್ರಿಂದ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಫಲ ಅಂತ ನಾವು ಹೇಳ್ಬೋದು. ಅಕ್ಟೋಬರ್ ನವೆಂಬರ್ ಸಮಯದಲ್ಲಿ ಗುರು ಒಳ್ಳೆಯ ಫಲವನ್ನು ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾನೆ. ಆದರೆ ಅದೇ ಒಂದು ಸಮಯದಲ್ಲಿ ಸ್ವಲ್ಪ ಕುಟುಂಬದಲ್ಲಿ ವೈಮನಸ್ಸುಗಳನ್ನು ಕಾಣ್ತೀರಾ, ಸಂಬಂಧದಲ್ಲಿ ಕಿರಿಕಿರಿ ಕಂಡು ಬರ್ತದೆ, ಹಾಗೆ ಅಪಘಾತ ಭಯ ಕಂಡು ಬರ್ತದೆ. ಯಾಕೆ ಅಂತಂದ್ರೆ ಅಷ್ಟು ಒಳ್ಳೆ ಸಾಡೆ ಸಾತಿ ಪ್ರಭಾವ ಹೆಚ್ಚಾಗ್ತಾ ಬಂದಿರ್ತದೆ ಅನ್ನುವಂಥ ಒಂದು ಕಾರಣದಿಂದ. ಸೊ ಇದೆಲ್ಲದನ್ನ ಮೇಷರಾಶಿಯವರು ಕಾಣ್ತಾ ಬರ್ತೀರಾ. ಆದಷ್ಟು ಒಂದು ಎಚ್ಚರಿಕೆಯಿಂದ ನೀವು ಇನ್ನು ಏಳೂವರೆ ವರ್ಷ ಮೇಷರಾಶಿಯವರಿಗೆ ಇನ್ನು ಏಳೂವರೆ ವರ್ಷ ನೀವು ಎಚ್ಚರಿಕೆಯಿಂದ ಕಳೆಯುವಂತಹದ್ದು ಬಹಳ ಒಳ್ಳೆಯದು. ಯಾಕೆ ಅಂತಂದ್ರೆ ನಿಮಗೆ ಈ ಒಂದು ವಿಶ್ವಾವಸು ನಾಮ ಸಂವತ್ಸರದಿಂದ ನಿಮಗೆ ಒಂದು ಸಾಡೆ ಸಾತಿ ಆರಂಭ ದಿನಗಳು ಇನ್ನು ಏಳೂವರೆ ವರ್ಷ ಅನುಭವಿಸುವಂಥದ್ದು. ಹಾಗಾಗಿ ನೀವು ಎಚ್ಚರಿಕೆಯಿಂದ ಒಂದು ನಿಮ್ಮ ಸಮಯವನ್ನು ಕಳಿಬೇಕು. ಜೊತೆಗೆ ನಿಮಗೆ ಒಂದು ಒಟ್ಟಿನಲ್ಲಿ ಈ ವರ್ಷ ಫಲ ನೋಡುವಂಥದ್ದಾದ್ರೆ ನಿಮಗೆ ಹೆಚ್ಚು ಶುಭ ಫಲಗಳು ಹೆಚ್ಚು ಕಂಡು ಬರುವಂಥದ್ದಿದೆ. ಅಶುಭ ಫಲಗಳು ಅಂಥದ್ದೇನಲ್ಲ, ಮಿಶ್ರ ಫಲಗಳಾಗ್ತದೆ. ಆದರೆ ಶುಭ ಫಲಗಳು ಹೆಚ್ಚು ಕಂಡು ಬರುವಂಥದ್ದು ನಾವಿಲ್ಲಿ ಕಾಣ್ಬೋದು. ನೀವು ಇನ್ನೂ ಹೆಚ್ಚಿನ ಉತ್ತಮ ಫಲ ಪಡೀಲಿಕ್ಕೆ ಆದಷ್ಟು ಶನೇಶ್ವರನ ಆರಾಧನೆಯನ್ನು ಮಾಡಿ. ಶನೇಶ್ವರನ ಆರಾಧನೆ ಮಾಡೋದ್ರಿಂದ ನಿಮಗೆ ಸಾಡೆ ಸಾತಿಯ ಪ್ರಭಾವ ಕೂಡ ಕಡಿಮೆ ಆಗುವಂಥದ್ದು. ಶನೇಶ್ವರ ಆರಾಧನೆ ಜೊತೆಗೆ ಶಿವನ ಆರಾಧನೆಯನ್ನ ನೀವು ಕಡ್ಡಾಯವಾಗಿ ಮಾಡುವಂಥದ್ದು. ಪ್ರತಿನಿತ್ಯವೂ ನೀವು ಶಿವನ ಆರಾಧನೆ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಫಲಗಳನ್ನು ಕಾಣ್ಬೋದು ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ವಿಶ್ವನಾಮ ಸಂವತ್ಸರವು ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಧನ್ಯವಾದಗಳನ್ನು ಹೇಳ್ತೇನೆ. ಸೊ ನಿಮ್ಮ ಕುಟುಂಬದ ಯಾರೇ ಇದ್ರೂ ನೀವು ನಿಮ್ಮ ತೊಂದರೆಗಳನ್ನು ಇದ್ದರೆ ಅವರಿಗೆ ಒಂದು ಸಹಾಯ ಮಾಡುವಂಥ ಅವಕಾಶಗಳು ನಿಮಗೆ ಸಿಗಬೇಕಂತಂದರೆ ಅವರಿಗೆ ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ. ಅವರು ಅವರ ದೋಷಗಳಿಗೆ ಪರಿಹಾರವನ್ನು ಕಂಡುಕೊಳ್ತಾರೆ. ಸೊ ಅದ್ರ ಮೂಲಕ ನೀವು ಒಂದು ಸಣ್ಣ ಸಹಾಯ ಮಾಡಿದಂತಾಗ್ತದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.